ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇದೇನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ನನಗೆ ಇವತ್ತು ಪಿ ಎಮ್ ವಿಶ್ವಕರ್ಮದ್ದು ಪಿ ಎಮ್ ವಿಶ್ವಕರ್ಮದ್ದು ವೋಚರ್ ಕಿಟ್ಟಿದೆ, ಬಂದು ತೊಗೊಂಡೋಗಿ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಅವರು ಕೂಡ ಒಂದು ಗಂಟೆಲಿ ಫೋನ್ ಮಾಡಿದರು. ನಾವು ಮೂರು ಗಂಟೆ ಗಂಟೆ ಓಪನ್ ಇರುತ್ತೆ, ಬಂದು ತೊಗೊಂಡೋಗಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಟ್ರಿ. ಅದಾದಮೇಲೆ ನಾವು ಕೂಡ ಹೋಗಿ ಪೋಸ್ಟ್ ಆಫೀಸಲ್ಲಿ ನೋಡಿದ್ರಿ. ಅವರು ಕೂಡ ಲೈನಲ್ಲಿ ಸ್ವಲ್ಪ ಒಂದು ಇಪ್ಪತ್ತು ಪಾರ್ಸಲ್ ಅನ್ನೋದು ಇಟ್ಟಿದ್ದರು. ಅವ್ರಿಗೂ ಕೂಡ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದರು. ಅಲ್ಲಿ ನಮಗೆ ಆಧಾರ್ ಕಾರ್ಡು ಮತ್ತು ಫೋನ್ ತೊಗೊಂಬನ್ನಿ ಅಂತ ಹೇಳಿದರು ಒ ಟಿ ಪಿಗೋಸ್ಕರ. ಸರಿ ಆಯಿತು ಅಂದ್ಬಿಟ್ಟು ಆಧಾರ್ ಕಾರ್ಡು ಮತ್ತು ಫೋನ್ ತೊಗೊಂಡೋಗಿದ್ವಿ. ಮತ್ತು ನಾವು ಕೂಡ ಐಟಮ್ ಎಲ್ಲ ತೊಗೊಂಡು ಕಾರಲ್ಲಿ ಹೋಗಿದ್ದಿದ್ದು ಹೆಂಗೂ ಎಲ್ಲವನ್ನು ಇಟ್ಕೊಂಡು ಮತ್ತೆ ಬಂದ್ರಿ ಮನೇಲಿ. ಸರಿ ಆಯಿತು, ಏನೇನಿದೆ ಅಂತ. ಸರಿ, ಮನೆಗೆ ಬಂದಿದ್ದು ಆಯಿತು, ಇನ್ನೇನು ಐಟಮ್ ಇದೆ ನೋಡಬೇಕು ಅಂದ್ಬಿಟ್ಟು ನಾವು ಕೂಡ ಓಪನ್ ಮಾಡಬೇಕು ಓಪನ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀರಿ. ಇದರಲ್ಲಿ ನಾಲ್ಕು ಬಾಕ್ಸ್ ಬಂದಿತ್ತು. ನಾಲ್ಕರಲ್ಲಿ ಒಂದು ಮಿಷಿನ್ ಮಿಷಿನ್ನು, ಮತ್ತೊಂದು ಐರನ್ ಮಾಡ್ಕೊಳೋದು ಸ್ಟ್ಯಾಂಡು, ಮತ್ತು ಒಂದು ಮಿಷಿನ್ ಸ್ಟ್ಯಾಂಡು, ಮತ್ತು ಇನ್ನೊಂದರಲ್ಲಿ ಬಂದ್ಬಿಟ್ಟು ಐಟಮು, ಮಿಷಿನ್ ಐಟಮ್ ಏನೇನು ಬೇಕೋ ಸೂಜಿ, ದಾರ ಅದೆಲ್ಲ ಇನ್ನೊಂದು ಬಾಕ್ಸಲ್ಲಿತ್ತು. ಮತ್ತು ನಾನು ಇವಾಗ ಓಪನ್ ಮಾಡ್ತಾಯಿದ್ದೀನಲ್ಲ, ಆ ಬಾಕ್ಸಲ್ಲಿ ಮಿಷಿನ್ ಐಟಮು ಎಲ್ಲ ಕೂಡ ಇತ್ತು. ಇವರು ಕೂಡ ನಮ್ಮ ಹುಡುಗರು ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಅದು ಇದು ಮಾಡ್ತಾಯಿದ್ರು. ನಾನು ಕೂಡ ಸುಮ್ಮನೆ ಇರಿ ಅಂತ ಹೇಳ್ತಾನೆ ಇದ್ದೆ. ಯಾರಿಗೆಲ್ಲ ಪಿ ಎಮ್ ವಿಶ್ವಕರ್ಮದ್ದು ಏನೇನು ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ನನಗೇನು ಬಂದಿದೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಕೆಲವೊಂದು ಕಡೆ ಒಂದೊಂದು ಬೇರೆ ಮಿಷಿನ್ ಬಂದಿದೆ. ನನಗೆ ಈ ಮಿಷಿನ್ ಬಂದಿರೋದು ಬಂದ್ಬಿಟ್ಟು ಉಷಾ. ಎಲ್ಲ ಐಟಮ್ ಕೂಡ ಉಷಾನೇ ಬಂದಿದೆ. ಇದರಲ್ಲಿ ನೋಡಿ, ಈ ಒಂದು ಬಾಕ್ಸಲ್ಲಿ ಫುಲ್ಲು ಸೂಜಿ, ದಾರ, ಮಿ ಪಿನ್ಸು, ಬಾಬಿನ್ನು, ಕೇಸು ಎಲ್ಲ ಆರು ಆರು ಕೊಟ್ಟಿದ್ದರು. ಮತ್ತು ಮಾರ್ಕರು, ಕತ್ರಿ. ಕತ್ರಿ ಒಂದು ಮಾತ್ರ ಸ್ವಲ್ಪ ಅಷ್ಟೊಂದು ಯೂಸ್ ಇಲ್ಲ ಅನ್ನಿಸ್ತು ನನಗೆ, ಅಷ್ಟು ಚೆನ್ನಾಗಿರಲಿಲ್ಲ. ಮತ್ತು ಇದು ಬಂದ್ಬಿಟ್ಟು ದಾರ. ದಾರ ಕೂಡ ಒಂದು ಬ್ಲೌಸ್ಗಾಗಷ್ಟು ದಾರವನ್ನು ಕೊಟ್ಟಿದ್ದರು. ನಾವು ಅಂಗಡಿಯಲ್ಲೆಲ್ಲ ತೊಗೊಂಡ್ರೆ ದೊಡ್ಡದು ದೊಡ್ಡದು ಬರ್ತೈತೆ, ಎರಡು ಎರಡು ಹೊಲಿಬೋದು. ಇದರಲ್ಲಿ ನೋಡಿದ್ರೆ ಒಂದು ಹೊಲಿಬೋದು, ಒಂದು ಒಂದು ದಾರ ಬಂದು ಒಂದು ಬ್ಲೌಸ್ಗಾಗುತ್ತೆ. ಇದು ಬಂದ್ಬಿಟ್ಟು ಐಟಮ್ ಲಿಸ್ಟು, ಹದಿನೆಂಟು ಐಟಮು ಕೊಟ್ಟಿದ್ದಾರೆ ಅಂದ್ಬಿಟ್ಟು ಲಿಸ್ಟ್ ಅನ್ನೋದು ಕೊಟ್ಟಿದ್ದರು ಅವರು. ಅದು ಇದರಲ್ಲಿ ಸ್ಕೇಲು ಸ್ಕೇಲೆಲ್ಲ ಕೊಟ್ಟಿದ್ದರು. ಇವಾಗ ಬಂದ್ಬಿಟ್ಟು ಮಿಷಿನ್ ಓಪನ್ ಮಾಡೋಣ ಅಂದ್ಬಿಟ್ಟು ಮಿಷಿನ್ ಕೂಡ ನಾನಿಲ್ಲಿ ಓಪನ್ ಮಾಡೋಣ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪನೇ ಓಪನ್ ಮಾಡಿ ಅದು ಬಾಕ್ಸೆಲ್ಲ ಓಪನ್ ಮಾಡಿದ್ದೀನಿ.
ಸ್ವಲ್ಪ ಓಪನ್ ಮಾಡಿ ನೋಡಿದ್ದೀನಿ, ಫುಲ್ಲು ಕೂಡ ಬಿಚ್ಚಿಲ್ಲ ನಾನು, ಮೇಲೆ ಮಾತ್ರನೇ ಬಿಚ್ಚಿ ಓಪನ್ ಮಾಡಿರೋದು. ಮತ್ತು ಅದು ಕೂಡ ಓಪನ್ ಮಾಡಿಲ್ಲ. ಮತ್ತು ಮಿಶ್ ಮಿಷಿನ್ದು ಸ್ಟ್ಯಾಂಡು ಅದು ಕೂಡ ಓಪನ್ ಮಾಡಲಿಲ್ಲ. ಇವೆರಡು ಐಟಮ್ ನೋಡಿದೆ, ಸುಮ್ಮನೆ ಓಪನ್ ಮಾಡಿ ಸುಮ್ಮನೆ ನೋಡಿರೋದಷ್ಟೇ, ಇನ್ನೂ ಫಿಟ್ ಮಾಡಿಲ್ಲ. ಇನ್ನೂ ಡೀಟೇಲಾಗಿ ಯಾರಿಗೆಲ್ಲ ಇನ್ನೂ ಡೀಟೇಲಾಗಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. P M ವಿಶ್ವಕರ್ಮದ್ದು ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರೋ ಅವರು ಕಮೆಂಟ್ ಮಾಡಿ.